Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ನಿನ್ನೆ ನೈಟು ಊರಿಗೆ ಬಂದೆ. ಸೊ ಲಕ್ಷ್ಮೀ ಪೂಜೆ ಇರೋದ್ರಿಂದ ನಮ್ಮ ಅತ್ತೆಗೆ ಮಾಡೋದಕ್ಕೆ ಫಸ್ಟ್ ಟೈಮ್ ಮಾಡ್ತಾಯಿದ್ರು ಅಂದರೆ ಅವ್ರಿಗೆ ಸುಧಾರಿಸಲ್ಲ. ಸೊ ನಾವು ಬಂದು ಎಲ್ಲ ಆ, ಎಲ್ಲೆಲ್ಲಿ ಏನೇನಿದೆ ಎಲ್ಲವನ್ನು ಕೂಡ ಒಂದು ಸಾರಿ ಮಾಡಿ ಕೊಟ್ಟನಂದರೆ ಸೊ ಡೈಲಿ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬಂದೆ. ತ್ರೀ ಡೇಸ್ ಊಟಿ ಇತ್ತು ಅಪ್ಪಂದು ಸ್ಕೂಲು, ಹಾಗಾಗಿ ಬರೋಕ್ಕಾಯ್ತು. ಇಲ್ಲದೆ ಹೋದರೆ ಬರ್ತಾ ಇರಲಿಲ್ಲ, ಅಲ್ಲೇ ಇರ್ತಿದ್ದೆ. ಹಾಗಾಗಿ ನಿನ್ನೆ ನೈಟ್ ಬಂದಲ್ವ, ಹಾಗಾಗಿ ಸೊ ಇವತ್ತು ಬೆಳಗ್ಗೆ ಎದ್ದು ಆ, ಮನೆಯೆಲ್ಲ ಗುಡಿಸಿ ಒರೆಸಿ ಹೊರಗಡೆ ರಂಗೋಲಿ ಹಾಕಿ ಇನ್ನು ನಾನು ಕೂಡ ಸ್ನಾನ ಮಾಡಬೇಕು. ಸೊ ಬಿಸಿನೀರು ಕಾಯ್ಲಿಕ್ಕತ್ತಿದೆ. ಆ, ನಾನು ಕೂಡ ಸ್ನಾನ ಮಾಡಿ ಸೊ ಇವತ್ತು ಪೂಜೆ ಏನೆಲ್ಲ ಆಗುತ್ತೆ, ಹೇಗೆಲ್ಲ ಮಾಡ್ತೀವಿ ಅನ್ನೋದನ್ನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ನಾನು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಲೋಟ ನೀರು ಕುಡಿದು ಇಷ್ಟು ಕೆಲಸ ಮಾಡಿದ್ದೀನಿ. ಸೊ ಅಪ್ಪು ಅಮ್ಮು ಇವತ್ತು ಅಲ್ಲೇ ಇದ್ದಾರೆ. ನಿನ್ನೆ ನೈಟ್ ಬಂದು ಅಲ್ಲೇ ನಮ್ಮ ಮಮ್ಮಿ ಮನೆಗಿದ್ದಾರೆ. ಸೊ ಇವತ್ತು ಬರಲ್ಲ ಅವರು, ಮಧ್ಯಾಹ್ನದಿಂದ ಬರ್ಬೋದು ಮೇ ಬಿ. ಸೊ ಬೇಗ ಬೇಗ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಆ, ಪೂಜೆ ಮಾಡಬೇಕು. ಸೊ ಹಾಗಾಗಿ ಈ ಬ್ಲಾಗ್ ಮತ್ತು ನಾನು ಆ, ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ವ್ಯೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸಖತ್ತಾಗಿರುತ್ತೆ. ಆ, ಇಲ್ಲಿ ಬಂದ ತಕ್ಷಣ ನಿದ್ದೆನೇ ಬಂದ್ಬಿಡುತ್ತೆ. ಬೆಳಗ್ಗೆ ಬೇಗ ಏಳಬೇಕು ಅಂದರೆ ಆಗೋದೇ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಆಗೋದೇ ಇಲ್ಲ. ಸೊ ಚಳಿ ಬೇರೆ ಇತ್ತಲ್ವ, ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೀನಿ. ಆ್ಯಕ್ಚುಲಿ ಇವತ್ತು ತುಂಬ ಕೆಲಸ ಇರೋದು, ಆದರೂ ಕೂಡ ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೀನಿ. ನೋಡೋಣ ಏನಾಗುತ್ತೆ. ನಮ್ಮ ಅತ್ತೆ ಕೂಡ ಹೆಲ್ಪ್ ಮಾಡ್ತಾರೆ. ಅವರು ಕೂಡ ಆ, ಅತ್ತೆ ಅತ್ತೆ ಥರ ಇಲ್ಲ ನನಗೆ, ನಮ್ಮ ಮಮ್ಮಿ ಥರನೇ ಅವರು ಕೂಡ. ಅವ್ರು ನಂಗೆ ತುಂಬ ಹೆಲ್ಪ್ ಮಾಡ್ತಾರೆ. ನಮ್ಮ ಮನೆಗೆ ಹೋಗ್ಬೇಕಂತ ನನಗೆ ಅನ್ಸೋದೇ ಇಲ್ಲ. ಸೊ ನಾ ಇಲ್ಲೇ ಇರಬೇಕು, ಗಂಡನ ಮನೆಗೆ ಇರಬೇಕು, ತವ್ರ ಮನೆಗೆ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿಗೆ ಬರ್ತೀನಿ ಎಲ್ಲಿಗೆ ಹೋದ್ರೂ ಕೂಡ. ಏನೋ ಒಂದು ಸ್ವಲ್ಪ ಹೋಗಂಗಾಯಿತು ಅಂದರೆ ಮಧ್ಯಾಹ್ನ ಟೈಮ್ನಲ್ಲಿ ಯಾವಾಗಾದರೂ ಒಂದು ಹಾಫ್ ಆ್ಯನ್ ಅವರ್ ಮನೆಗೆ ಹೋಗಿ ಬರ್ತೇನೆ ಅಷ್ಟೇ. ಓಕೆ, ಅಲ್ಲಿ ಕೂಡ ಪೂಜೆ ಇರುತ್ತೆ ಇವತ್ತು. ಸೊ ನೋಡೋಣ ಅವ್ರು ಹೇಗೆ ಮಾಡ್ತಾರೋ, ನಾವು ಹೇಗೆ ಮಾಡ್ತೀವೋ. ಸೊ ಇವತ್ತು ಪೂಜೆದು ಫಸ್ಟ್ ಟೈಮ್, ಫಸ್ಟ್ ಡೇ. ಈ ಮಂತಲ್ಲಿ ಎಷ್ಟು ಐದು ಶುಕ್ರವಾರ ಏನೋ ಬಂದಿದೆ. ಪ್ರತಿ ಸರ್ತಿ ನಾಲ್ಕು ಬರುತ್ತೆ. ಸೊ ಈ ಸಾರಿ ಐದು ಬಂದಿದೆ. ಸೊ ಸ್ಟಾರ್ಟಿಂಗ್ ಮತ್ತು ಎಂಡು ತುಂಬ ಗ್ರ್ಯಾಂಡ್ ಮಾಡ್ತೀವಿ. ಅದಾದಮೇಲೆ ಮಿಡಲಲ್ಲಿ ಸ್ವಲ್ಪ ನಾರ್ಮಲಾಗಿ ಮಾಡ್ತೀವಿ ಪೂಜೆನ. ಸೊ ಇವತ್ತು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಬಂದಿದ್ದೀನಿ. ಸೊ ನೋಡೋಣ ಹೇಗೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ನೈಸ್, ಇವತ್ತು ಏನೆಲ್ಲ ಇರುತ್ತೆ ಇವತ್ತು ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಇದು ಮೊನ್ನೆ ಆ, ನಮ್ಮ ಮನೆಗೆ ಈ ಥರ ಡ್ರಿಲ್ ಹಾಕ್ಸಿದ್ದೀವಿ. Because ನಮ್ಮದು ಔಟ್ಸೈಡ್ ಇರೋದ್ರಿಂದ ತುಂಬ ಕೇರ್ಫುಲ್ ಆಗಿರಬೇಕು ನಾವು. ಅದಕ್ಕೋಸ್ಕರ ಈ ಥರ ಮನೆಗೆ ಡ್ರಿಲ್ ಹಾಕ್ಸಿದ್ದೀವಿ. ಯಾರಿಗಾದರೂ ಔಟ್ಸೈಡ್ ಡ್ರಿಲ್ ಹಾಕಿಸ್ಬೇಕು ಅಂತ ಅನಿಸಿದ್ರೆ ಈ ಥರ ಹಾಕ್ಸ್ಕೊಳ್ಳಿ, ತುಂಬ ಸೆಕ್ಯೂರ್ ಆಗಿರುತ್ತೆ. ಇದರಿಂದ ನಾವು ಎಲ್ಲೇ ಲ ಹೋದ್ರೂ ಕೂಡ ಸೊ ಆರಾಮ್ಸೆ ಆಗಿರ್ಬೋದು. ನಮಗೆಲ್ಲ ಮೊದಲೆಲ್ಲ ತುಂಬ ಭಯ ಆಗ್ತಾಯಿತ್ತು. ಔಟ್ಸೈಡ್ ಮನೆ ಇದೆ, ಬೀಗ ಹಾಕಿರ್ತೀವಿ, ಬಟ್ ಆದರೂ ಕೂಡ ನಮ್ಮ ಕಂಫರ್ಟಬಲ್ಗಾಗಿ ಅದು ಸಫಿಸೆಂಟ್ ಅಂತ ಅನಿಸಲ್ಲ. ಸೊ ನಾನು ಈ ಥರ ಮಾಡಿಸಿದ್ದೀನಿ, ನಮ್ಮ ಮನೆಗೆ ಫುಲ್ ಡ್ರಿಲ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಮೊದಲೆಲ್ಲ ಫುಲ್ ಓಪನ್ ಓಪನ್ ಇತ್ತು. ಸೊ ಈ ಥರ ಕಂಪ್ಲೀಟಾಗಿ ಡ್ರಿಲ್ ಮಾಡಿಸಿದ್ದೀವಿ. ಇನ್ನು ಹೊರಗಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ ನೋಡಿ. ಫುಲ್ ಲಾಕಿಂಗ್ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಥರ ಮಾಡಿಸಿದ್ದೀನಿ because ನನಗೆ ಈ ಥರ ಮಾಡಿಸ್ಬೇಕು ಅಂತ ಮೊದಲಿಂದನೇ ಪ್ಲ್ಯಾನ್ ಇತ್ತು. ಅದಕ್ಕೋಸ್ಕರ ಅದಕ್ಕೆ ಏನೇನು ಬೇಕೆಲ್ಲ ಅನುಕೂಲ ಆಗೋ ಥರನೇ ಬಿಡಿಸಿ ಇಟ್ಕೊಂಡಿದ್ವಿ. ಅದಾದಮೇಲೆ ಈ ಥರ ಮಾಡಿಸಿದ್ದೀವಿ. ಇದು ಆದರೆ ನಮಗೆ ತುಂಬ ಕಂಫರ್ಟಬಲ್. ಒಳಗಡೆ ಇದ್ದರೆ ಇದೊಂದು ಹಾಕ್ಕೊಂಡ್ಬಿಟ್ಟು ಒಳಗಡೆ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಭಯ ಆಗೋದಿಲ್ಲ. ಇಲ್ಲ ಹೋದರೆ ಅದು ಮೇನ್ ಡೋರ್ ಇರುತ್ತಲ್ಲ, ಅದು ಹಾಕ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಈಗೇನಿಲ್ಲ, ಇದೊಂದು ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೊಂಡು ಒಳಗಡೆ ಕೆಲಸ ಮಾಡ್ತೀವಿ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ಲೋಕಲ್ ಇರೋರು, ನನಗೆ ಪರಿಚಯ ಇರೋರು ಯಾರಾದರೂ ಯಾರಿಗಾದರೂ ನಿಮ್ಮ ಮನೆಗೆ ಮಾಡಿಸ್ಕೋಬೇಕು ಅಂತ ಅನಿಸಿದ್ರೆ ಈ ಥರ ಲಾಕಿಂಗ್ ಇರೋದನ್ನು ಮಾಡಿಸ್ಕೊಂಬಿಡಿ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಅಷ್ಟೊಂದು ಹಾರ್ಡೇನಿಲ್ಲ, ಯಾರು ಬೇಕಾದರೂ ಇದನ್ನು ಫ್ರೆಶ್ ಮಾಡ್ಬೋದು. ಕೆಲವೊಂದು ತುಂಬ ಹಾರ್ಡಿರುತ್ತೆ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲೇ ಲೋಕಲ್ ಜೇವರ್ಗಿದವರೇ ಮಾಡಿಕೊಟ್ಟಿರೋದು. ನಮ್ಮ ಅಪ್ಪನಿಗೆ ತುಂಬ ಪರಿಚಯ ಅಲ್ಲ, ಸೊ ಅವರೇ ಬಂದು ಮಾಡಿ ಕೊಟ್ಟಿದ್ದಾರೆ. ಸೊ ಅಮೌಂಟ್ ಎಷ್ಟು ಖರ್ಚಾಯಿತು ಅಂತ ನನಗೂ ಕೂಡ ಗೊತ್ತಿಲ್ಲ, because ಹೇಳ್ತಾ ಇದ್ದೆ. ನೋಡೋಣ, ಲಾಸ್ಟ್ ಎಂಡಲ್ಲಿ ಕೇಳ್ಕೊಂಡ್ಬಿಟ್ಟು ಹೇಳ್ತೀನಿ ಎಷ್ಟು ಖರ್ಚಾಯಿತು ಟೋಟಲ್ ಅಂತ ಹೇಳ್ಬಿಟ್ಟು, ಓಕೆನಾ. ನಾವು ಅದೊಂದು ಏನಂತಂದರೆ ಅದೊಂದು ಎಕ್ಸ್ಟ್ರಾ ಒಂದು ಡ್ರಿಲ್ ಮಾಡಿಸಿದ್ವಲ್ವ, may be twenty five thirty ತನಕ ಬಂದಿದೆ ಅಂತ ಹೇಳಿದ್ದಾರೆ. ಸೊ ಅಷ್ಟೇ ಇರ್ಬೋದೇನೋ, ತರ್ಟಿ ಫೈವ್ ಏನೋ ಬಂದಿದೆ ಫುಲ್ ಟೋಟಲ್. ಆಮೇಲೆ ಅಲ್ಲಿ ಗ್ಲಾಸ್ ಬರುತ್ತೆ, ಇನ್ನು ಗ್ಲಾಸ್ ಕೂಡ ಆರ್ಡರ್ ಕೊಟ್ಟಿದ್ದೀವಿ. ಅದು ಗ್ಲಾಸ್ ಯಾವಾಗ ಬರುತ್ತೋ ಗೊತ್ತಿಲ್ಲ, ಒನ್ ವೀಕ್ ಆಯಿತು ನಾವು ಆರ್ಡರ್ ಕೊಟ್ಟು. ಮೊದಲೆಲ್ಲ ಆರ್ಡರ್ ಕೊಟ್ಟಾಗ ಬೇಗನೆ ಬಂದು ಮಾಡಿಕೊಡ್ತಿದ್ರು, ಬಟ್ ನಾವು ಆರ್ಡರ್ ಕೊಟ್ಟಿರೋ ಗ್ಲಾಸ್ ಬಂದುಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ನಾವು ಮೊದಲು ಹಾಕ್ಸಿರೋ ಮನೆಗೆ ಈ ಥರ ಬ್ಲ್ಯಾಕ್ಸಲ್ಲಿ ಹಾಕ್ಸಿದ್ದೀವಿ, ಈ ಥರ ಬ್ಲ್ಯಾಕ್ ಹಾಕ್ಸಿದ್ದೀವಿ. ಇದು ವೈಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಹೇಳಿದ್ದೀವಿ. ವೈಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಇದಕ್ಕೂ ಮತ್ತು ಅದಕ್ಕೆ ಎಷ್ಟು ಡಿಫ್ರೆಂಟ್ ಇದೆ ಅಂತ ಹೇಳ್ಬಿಟ್ಟು. ಯಾರಿಗಾದರೂ ಮನೆಯಲ್ಲಿ ಗ್ಲಾಸ್ ಮಾಡಿಸೋರು ಕಿಟಕಿಗಾಗಿರ್ಬೋದು, ಆಮೇಲೆ ವಿಂಡೋಸ್ ಬಾಗಿಲಿಗೆ ಕೂಡ ಈ ಥರನೇ ಕೂಡಿಸ್ತಾ ಇದ್ದಾರೆ. ಈಗ ದೇವ್ರ ಮನೆ ಬಾಗಿಲಿಗೆ ಕೂಡ ಈ ಥರ ಕೂಡಿಸ್ತಾ ಇದ್ದಾರೆ. ಆ ಥರ ಮಾಡಿಸೋರಿಗೆ ತುಂಬ ಯೂಸ್ ಆಗುತ್ತೆ. ಅದು ಬಂದಮೇಲೆ ತೋರಿಸ್ತೀನಿ ಇದಕ್ಕೂ ಅದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಮತ್ತು ಆಮೇಲೆ ಎಷ್ಟು ಅನುಕೂಲ ಆಗುತ್ತೆ, ಅದರಿಂದ ಏನಾಗುತ್ತೆ ಇದರಿಂದ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಬಂದಮೇಲೆ ತೋರಿಸ್ತೀನಿ. ಸೊ ಅದು ಕ್ಲೀನಿಂಗ್ ಮಾಡೋದಕ್ಕೆ ತುಂಬಾ ಈಸಿ, ಬಟ್ ಇದು ತುಂಬ ಹಾರ್ಡ್ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಮಾಡಿಸೋದಕ್ಕೆ ಹೇಳಿದ್ದೀವಿ. ಮೇಲ್ಗಡೆ ಮತ್ತು ಕೆಳಗೆ ಫುಲ್ ಎರಡು ಕಡೆ ಎಲ್ಲ ಕಡೆ ವೈಟ್ ಗ್ಲಾಸು, ವೈಟ್ ಏನು ಹೇಳ್ತೀವಿ ಇದು ಕಟ್ಟು, ಮಾಡಿಸೋದಕ್ಕೆ ಹೇಳಿದ್ದೀವಿ. ಸೊ ಈ ವೀಕ್ ಅಲ್ಲದೆ ನೆಕ್ಸ್ಟ್ ವೀಕ್ ಬರ್ಬೋದು. ಮೇಲ್ಗಡೆ ಅಂತೂ ಕಂಪ್ಲೀಟ್ ಆಗಿದೆ. ನಾನು ಅಂದ್ಕೊಂಡ ಥರನೇ ಆಗಿದೆ ರೂಮು, ಅಷ್ಟು ಚೆನ್ನಾಗಿದೆ. ನನ್ನ ಓನ್ ಬಿಸ್ನೆಸ್ಗಾಗಿ ರೂಮ್ಗಳನ್ನು ಮಾಡ್ಕೊಂಡಿದ್ದೆ, ಬಟ್ ಅದು ಓಪನಿಂಗ್ ಆಗಿ ಬಾಡಿಗೆ ಕೂಡ ಕೇಳ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಫೋರ್ ಜನ ಏನೋ ಕೇಳಿದ್ದಾರೆ. ನಾವು ಸ್ವಲ್ಪ ಇದು ಏನು ಗ್ಲಾಸ್ ಇದೆ ಅಲ್ವಾ, ಗ್ಲಾಸ್ ಹಾಕ್ಸ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಯಾವಾಗ ಬರುತ್ತೆ ಏನಿಲ್ಲ ಗೊತ್ತಿಲ್ಲ. ಒಂದು ಸರಿ ವಿಚಾರಿಸ್ಬಿಟ್ಟು ಬೇಗ ಮಾಡ್ಕೊಂಬರ್ರಿ ಅಂತ ಹೇಳಬೇಕು ಅವ್ರಿಗೆ ಕೂಡ. ಓಕೆ, ಸೊ ನಾನು ಟೈಮ್ ಆಯ್ತಲ್ವ, ನಾನು ಸ್ನಾನ ಮುಗಿಸ್ಕೊಂಡು ಬಂದು ಈ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ತಾನೇ ತಲೆ ಸ್ನಾನ ಆಯಿತು. ಸೊ ಹೋಗಿ ನಾನು ಬೇಗ ಬೇಗ ಪೂಜೆ ರೆಡಿ ಮಾಡ್ಕೋತೀನಿ. ಸೊ ನನ್ನ ಪೂಜೆ ಸ್ವಲ್ಪ ಲೇಟ್ ಆಗುತ್ತೆ, ಬೇಗ ಬೇಗ ಮಾಡೋಕ್ಕಾಗಲ್ಲ. ಸೊ ಅದು ಎಲ್ಲೆಲ್ಲಿ ಇಟ್ಟಿದ್ದೀನೋ ಏನೇನೋ ಅದೆಲ್ಲ ಹುಡುಕಾಡಿ ಇಟ್ಕೊಂಡು ಆಮೇಲೆ ಪೂಜೆ ಮಾಡಬೇಕು. ಸೊ ಈಗ ಹೋಗಿ ನಾನು ಕೂಡ ರೆಡಿ ಆಗಿಬಿಟ್ಟು ಪಟ ಪಟ ಅಂತೇಳಿ ಪೂಜೆ ಮುಗಿಸ್ಬಿಡ್ತೀನಿ. ಓಕೆನಾ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗೀತು. ಯಾಕಂದರೆ ಸೊ ಪೂಜೆ ಅಂದಮೇಲೆ ಸ್ವಲ್ಪ ಬೇಗನೆ ಮಾಡಬೇಕು, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೋತ ಕೂತ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಹಾಗಾಗಿ ಬೇಗ ಬೇಗ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಸೊ ಈಗ ನಾನು ನಮ್ಮ ಹೊಲಕ್ಕೆ ಹೋಗ್ತಾಯಿದ್ದೀನಿ. ನಮ್ಮ ಹೊಲದಲ್ಲಿ ಏನೇನಾಗಿದೆ, ಆಮೇಲೆ ಭಾಳ ದಿನ ಆಯಿತು ಹೋಗದೇ ಇರೋದು. ಸೊ ಹೋಗಿ ನೋಡ್ಕೊಂಬರೋಣ ಏನೇನೆಲ್ಲ ಬೆಳೆದಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಈಗ ರೆಡಿಯಾಗಿ ಹೊರಟಿದ್ದೀನಿ. ಫ್ರೆಂಡ್ಸ್, ಇನ್ನು ನಾನು ಎಲ್ಲ ಗೇಟನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಒಳಗಡೆ ಒಂದು ಎರಡು ಮೂರು ಶೋ ಗಿಡಗಳನ್ನು ಇಟ್ಟಿದ್ದೀನಿ, ಅದು ಕೂಡ ತಿಂದು ಖಾಲಿ ಮಾಡುತ್ತೆ. ಕುರಿಗಳು ಅಷ್ಟು ಬರ್ತಾ ಇರುತ್ತೆ. ಇನ್ನು ಹೊರಗಡೆ ಕೂಡ ಕೆಲವೊಂದು ಗಿಡಗಳನ್ನು ಹಚ್ಚಿ ಹೋಗಿದ್ದೆ, ಅದನ್ನು ಕೂಡ ತಿಂದು ಖಾಲಿ ಮಾಡಿದೆ. ಇನ್ನು ಬೆಳಿಗ್ಗೆ ಕೂಡ ನಾನು ಒಂದು ಎರಡು ಮೂರು ಕುರಿಗಳು ಒಳಗಡೆ ಬಂದುಬಿಟ್ಟಿತ್ತು, ಅದು ಹೊಡೆದು ಆಮೇಲೆ ಅವ್ರಿಗೆ ಕೂಡ ಹೇಳಿದ್ದೀನಿ ಸ್ವಲ್ಪ ಕುರಿಗಳನ್ನು ಈ ಕಡೆ ಬಿಡಬೇಡಿ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಅವ್ರು ಹಾಗೆ ಮಾಡ್ತಾರೆ, ಗಮನನೇ ಹರಿಸೋದಿಲ್ಲ. ಎಷ್ಟು ಹೇಳಿದ್ರೂ ಅಷ್ಟೇ. ನಾವು ಇಲ್ಲಿ ಇದ್ದು ನೋಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಮ್ಮ ಅತ್ತೆ ಹೇಳಿಬಿಟ್ಟು ಹೋಗಬೇಕು.
ನಮ್ಮತ್ತೆ ಆಲ್ರೆಡಿ ಪೂಜಾ ಮುಗಿಸಿದ ಮೇಲೆ ಊಟ ಮುಗಿಸ್ಕೊಂಡು ಅವರು ಹೋಗಿದ್ದಾರೆ. ಸೊ ನಾ ಹೋಗ್ತಾ ಇದ್ದೀನಿ ಈಗ. ನೋಡೋಣ, ಅವಾಗವಾಗ ಒಂದೊಂದು ಸರಿ ಹೊಲಕ್ಕೆ ಹೋದರೆ ನಮಗೂ ಕೂಡ ಗೊತ್ತಾಗುತ್ತೆ. ಅವರು ಇರೋದ್ರಾಗೆ ನಾವು ಹೊಲದಲ್ಲಿ ಏನೇನು ಬಿತ್ತಬೇಕು, ಏನೇನು ಮಾಡಬೇಕು, ಹೇಗೆ ಅದನ್ನು ಬೆಳೆಸಬೇಕು ಅನ್ನೋದನ್ನು ನಮಗೂ ಕೂಡ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾರೆ. ನಾನಂತೂ ಇದುವರೆಗೂ ಹೋಗೇ ಇಲ್ಲ, ಬಟ್ ನೋಡೋಣ.
ಸೊ ಫೈನಲಿ ನಮ್ಮ ಹೊಲಕ್ಕಂತೂ ಬಂದೆ. ಸೊ ಹತ್ತಿ ಚೆನ್ನಾಗಿ ಬಂದಿದೆ, ಬಟ್ ನನಗೆ ಗೊತ್ತಾಗಲ್ಲ ಹೇಗೆ ಬರಬೇಕು, ಇನ್ನು ಇದಕ್ಕೆ ಏನೆಲ್ಲ ಹಾಕಬೇಕು, ಇದನ್ನು ಯಾವ ರೀತಿ ಬೆಳೆಸ್ಬೇಕು ಅಂತ ನನಗಂತೂ ಗೊತ್ತಿಲ್ಲ. ಸೊ ನಮ್ಮ ಅತ್ತೆ ಇದ್ದಾರಲ್ಲಿ, ಅವ್ರನ್ನ ಭೇಟಿಯಾಗಿ ಇದಕ್ಕೇನೋ ಏನಿತ್ತೆ ಏನು ಏನು ಹತ್ತಿದೆ ಹತ್ತಿದ್ರೆ ಅದಕ್ಕೆ ಬೇರೆ ಎಣ್ಣೆ ಹೊಡಿತಾರಂತ ನನಗೂ ಕೂಡ ಗೊತ್ತಿಲ್ಲ. ನೋಡೋಣ, ಅವ್ರಿಗೆ ಕೇಳೋಣ ಅಂತೇಳಿ ಹೊರಟಿದ್ದೀನಿ. ಅಲ್ಲಿ ನಮ್ಮ ಅತ್ತೆ ಇದ್ದಾರೆ ನೋಡಿ, ತೋರಿಸ್ತೀನಿ. ಅಲ್ಲಿ ನಮ್ಮ ಅತ್ತೆ ಇದ್ದಾರೆ, ಅವ್ರೇನೋ ಮಾಡ್ಲತ್ತಾರ. ಫೈನಲಿ ಹತ್ತಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅವಾಗವಾಗ ಬರ್ತಾ ಇರಬೇಕು ಅಂದರೆ ಗೊತ್ತಾಗುತ್ತೆ ಹೊಲದ ಬಗ್ಗೆ. ಒಟ್ಟ ಬರಲ್ಲ ಅಂದ್ರೆ ಗೊತ್ತಾಗಲ್ಲ. ಸೊ ನಾವೆಲ್ಲ ಹೊಲ ಹೇಗೆ ಮಾಡ್ತೀವಿ ಗೊತ್ತಿಲ್ಲ, ಮುಂದೆ ನೋಡಬೇಕು. ಈಗಂತೂ ಸದ್ಯಕ್ಕಂತೂ ಅವ್ರು ನೋಡ್ಕೋತಾರೆ, ಮುಂದೆ ನಮ್ಮ ಮೇಲೆ ಬಿಡೋದು. ನಾನು ಹೇಗೆ ಬೆಳಿತೀನೋ ಗೊತ್ತಿಲ್ಲ. ಇದುವರೆಗೂ ಹೊಲದ ಮಾಹಿತಿ ಒಂದು ಸ್ವಲ್ಪನೂ ಕೂಡ ಇಲ್ಲ ನನಗೆ. ನೋಡೋಣ, ಮತ್ತೆ ಆಗಾಗ ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ರಂದ್ರೆ ಅವ್ರು ಹೇಗೆ ಹೇಳ್ಕೊಡ್ತಾರೋ ಹಾಗೆ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ಬೇಕನ್ನೋದು ನನ್ನ ಫ್ಯೂಚರ್ನಲ್ಲಿ. ನಾನು ಒಂದು ಒಳ್ಳೆಯ ರೈತ ಆಗ್ಬೇಕನ್ನೋದು, ಅಂದರೆ ಚೆನ್ನಾಗಿ ಬೆಳೆಯೋದು, ಹೊಲದ ಮಾಲು ತೆಗೆಯೋದು. ಸೊ ಈ ಥರ ಪ್ಲ್ಯಾನ್ ಇದೆ, ಏನಾಗುತ್ತೋ ಗೊತ್ತಿಲ್ಲ. ಮುಂದೆ ಫ್ಯೂಚರ್ನಲ್ಲಿ ಚೆನ್ನಾಗಿ ಬೆಳಿಬೇಕು ಅನ್ನೋದೊಂದು ಅಷ್ಟೇ ಆಸೆ.
ಸಣ್ಣ ಏನಾಗ್ಯಾವ?
ಏನಂದ್ರೆ ಹ್ಯಾಂಗತಿ ತೋರ್ಸು. ಹಿಂದಾಗಿರ್ತವೇನು?
ಹ್ಞೂ, ಹಿಂದೆ ಗೆಲ್ಲಿ ಮಾರಿನೇ ಕೆಟ್ಟಿದ್ದು.
ಕೆಲಿ ಇದು ಇದು ಇದು
ತಲೆ ಸಣ್ಣ ಹತ್ತಿರ್ತಾವ.
ಇದಕ್ಕೆ ಎಣ್ಣೆ ಹೊಡಿಸ್ಬೇಕನ?
ಹ್ಞೂ, ಎಣ್ಣೆ ಹೊಡ್ಸ್ಬೇಕಿತ್ತು.
ಹತ್ತಿ ಚಂದ ಬಂದಲ್ಲ,
ಹ್ಞೂ, ಬಂದದ.
ಹಳಕಳಕಾಗ್ಯದ.
ಹಳಕ್ಕಾಗ್ಯದ ತಲೆ ಮೇಲೆ ಇದ್ರಾಗೆ ತೊಗರಿ ಊರಿನಿ.
ಎಲ್ಲಿ ಇದ್ರಾಗ ಹಳಕಂದ್ರೆ ಇಲ್ಲಿ ಇಷ್ಟು ಗ್ಯಾಪದಲ್ಲಿ ಇದೆ ಹಳಕಲ್ಲ.
ಹ್ಞೂ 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 ಗ್ಯಾಪ್ ಅದ್ರಾಗ ಇಲ್ಲಿ ಇನ್ನೊಂದು ಬೀಜ ಕುಂದ್ರದಿತ್ತು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಳತ್ ಹೋಗಿಲ್ಲ ಈಗ.
ಹ್ಞೂ
ಇವೆಲ್ಲ ಹಳತ್ ಹೋಗ್ಯಾವ.
ನಾಟಿಲ್ಲ ಅವಾಗ.
ಹ್ಞೂ, ನಾಟಿಲ್ಲ.
ಮಳೆ ಬರ್ಲಾರ್ದಾಗ.
ನಾಟಿಲ್ಲ. ಅದಕ್ಕೆ ಮನೆ ತಂದಕ್ಕೆ ಈಗ
ಹ್ಞೂ ಹ್ಞೂ
ದಾಂಡಿ ಕೊಂಡಿ ಕಕ್ಕಡ ದಾಂಡಿ ಅದಕ್ಕೆ ಹುರುಳಿ ಹಾಕ್ಬೇಕಂತ.
ಹ್ಞೂ ಹ್ಞೂ
ಬೆಳೆಯಲ್ಲ.
ಏನಂದ್ರೆ ಗೊತ್ತಿಲ್ಲ ನಮಗೆ. ಇನ್ನು ಹೊಲ ಮಾಡ್ತೀವಿ, <laughs> ಹೊಲ ಮಾಡ್ತೀವಿ ಅತ್ತಿ ನಾವು.
ಮಾಡುತ್ತೆ.
ಹೊಲ
ತಾನೇ ಪ್ರಾಕ್ಟೀಸ್ ಬರ್ತದ. ನಮಗೇನು ಗೊತ್ತಿತ್ತ ತಾಯಿ, ಮೂರಾರು ಮಣ್ಣು ಗೊತ್ತಿಲ್ಲ ನಮ್ಗೆ.
ಪ್ರಾಕ್ಟೀಸ್ ಆತು. ನಮ್ಗಂತೂ ಹೊಲ ಮಾಡ್ಲಿಕ್ಕೆ ಬರಲ್ಲ.
ಫಸ್ಟ್ ಇರ್ಲಾರ ನೋಡಕತ್ತ.
ನೀವು ಇರೋದ್ರಾಗೆ ಸ್ವಲ್ಪ ಸ್ವಲ್ಪ ಏನೋ ಹೇಳ್ಕೊಟ್ರೆ ಹೊಲ ಮಾಡ್ಬೋದು ಮುಂದೆ. ನಮಗೆ ಹೊಲ ಬರಲ್ಲ. ಇವತ್ತು ಇದು ಎರಡನೇ ಸಾರಿ ಎಲ್ಲ ಬರತ್ತಲ್ಲ. ಹಾಂ, ಗೋಧಿ ಬಿತ್ತದ ಅವಾಗೊಂದು ಸರಿ.
ಗೋಧಿ ಬಿತ್ತದ.
ಏನು ಹೊಲನಾ ಗೊತ್ತಾಗಲ್ಲ, ಇದ್ರಾಗ ಹೆಂಗೆ ಗೊತ್ತಾತು? ಹಂಗೆ ಗೊತ್ತಾಗಲ್ಲ, ಅಳದ್ರೆ ಗೊತ್ತಾತು. ಅವ್ರು ಬೇರೆ. ಸೊ ಈ ಕಲ್ಲು ಇಟ್ಟಿದ್ದೀವಲ್ಲ, ಈ ಕಲ್ಲದಿಂದ ಅಲ್ಲಿ ತನಕ ನಮ್ಮ ಹೊಲ ಇದೆ. ಸೊ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹಾಕಿದ್ದೆ ನಾನು, ಎಷ್ಟು ಸ್ವಚ್ಛ ಮಾಡಿದ್ದೀವಿ, ಎಷ್ಟು ಅಮೌಂಟ್ ಖರ್ಚಾಗಿದೆ ಅಂತೇಳಿ. ಈ ವರ್ಷದ್ದು ನಮ್ಮ ಮೇನ್ ಉದ್ದೇಶ ಹೊಲ ರಿಪೇರಿ ಮಾಡೋದು, ಹೊಲನ ಚೆನ್ನಾಗಿ ನೋಡ್ಕೊಳ್ಳೋದು. ಸೊ ಈ ಥರ ಏನೂ ಗಲೀಜು ಇಟ್ಕೊಳ್ಳೋದಿಲ್ಲ, ಈ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಖರ್ಚು ಹಾಕ್ಬಿಟ್ಟು ಮಾಡಿಸಿದ್ವಿ. ಸೊ ಇಲ್ಲಿ ಕಲ್ಲು ತೋರಿಸಿದ್ನಲ್ವ, ಆ ಕಲ್ಲದಿಂದ ಆ ಕಡೆ ದಂಡಿ ತನಕ ನಮ್ಮ ಹೊಲ ಇದೆ. ಬಟ್ ರಿಪೇರಿ ಮಾಡಿಸುವಾಗ ಅಷ್ಟೊಂದು ಯಾರೂ ಬಂದಿರಲಿಲ್ಲ. ಒಂದು ರಿಪೇರಿ ಅಂದರೆ ಒಂದೇ ದಿನ ಆಗಲ್ಲ, ಒನ್ ವೀಕ್ ಆದರೂ ತೊಗೊಂಡಿರ್ತೀವಿ. ಒನ್ ವೀಕದಲ್ಲಿ ಒಬ್ಬರು ಕೂಡ ಬಂದಿಲ್ಲ. ಈಗ ನಮ್ಮ ಬೆಳೆ ನೋಡಿಬಿಟ್ಟು ಹೊಲ ಜಾಸ್ತಿ ಇದೆ, ನಮಗೆ ಹೊಲ ಕಡಿಮೆ ಇದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಫೋನ್ ಹಚ್ಚಿ ಹೇಳ್ತಾಯಿದ್ರು. ಹಾಗಾಗಿ ಸೊ ಅವಾಗೆಲ್ಲ ಬಂದಿರಲಿಲ್ಲ. ಖರ್ಚು ಮಾಡಿ ಕೆಲಸ ಮಾಡ್ಕೊಳ್ಳುವಾಗ ವೇಸ್ಟ್ ಇತ್ತು ಆ ಕಡೆ ಎಲ್ಲ, ಸ್ವಲ್ಪ ಅರ್ಧಕ್ಕರ್ಧ ಹೊಲ ವೇಸ್ಟ್ ಮಾಡಿದರು. ಗಿಡಗಳೆಲ್ಲ ಏನೋ ಕಂಟಿ ಎಲ್ಲ ಬೆಳೆಸಿದ್ರು, ಹೊಲಸು ಗಲೀಜೆಲ್ಲ ಇಟ್ಟಿದ್ರು. ಅದನ್ನೆಲ್ಲ ರೊಕ್ಕ ಕೊಟ್ಟು ಕ್ಲೀನ್ ಮಾಡಿದ್ದೀವಿ. ಈಗ ಹೊಲ ನಮ್ಮದು ಜಾಸ್ತಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಅವ್ರು ಏನಂದರೆ ನಮ್ಮದು ಹೊಲ ಜಾಸ್ತಿ ಇದೆ, ನಮ್ಮದು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಯಾರೋ ಏನೋ ಹೇಳಿದ್ದಾರೆ. ಅವರು ಯಾರು ಹೇಳಿದಾರೋ ಗೊತ್ತಿಲ್ಲ, ಬಟ್ ಹೇಳಿದ್ದಾರೆ. ಅದಾದಮೇಲೆ ಬಂದು ಕೇಳಿದರು, ಹೊಲ ಅಳಿಸ್ಕೊಳ್ಳೋಣ, ಅಳಿಸ್ಕೊಂಡ್ಮೇಲೆ ಅದು ಎಷ್ಟು ಬರುತ್ತೋ ನೋಡೋಣ ಅಂತೇಳ್ಬಿಟ್ಟು ಅಂದಿದ್ದೀವಿ. ಆದರೂ ಕೂಡ ಸಮಾಧಾನ ಇಲ್ಲ. ಅದಕ್ಕೋಸ್ಕರ ಬಂದಿದ್ದೀನಿ ನಾನು. ಹೊಲ ಎಲ್ಲಿ ನಮ್ಮದು ಎಲ್ಲಿ ತನಕ ಇದೆ, ಎಷ್ಟಿದೆ, ಸೊ ನಮಗೂ ಕೂಡ ಗೊತ್ತಾಗಬೇಕು ಎಲ್ಲಿ ತನಕ ಇದೆ ನಮ್ಮ ಹೊಲ ಅಂಥೇಳಿ. ನಾಳೆ ಸುಮ್ಮನೆ ಗಲಾಟೆ ಅದು ಬೇಡ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋದ್ರಾಯ್ತು.
ಸೊ ಫೈನಲಿ ಹೊಲ ಅಂತೂ ನೋಡಿದ್ವಿ. ಇನ್ನು ಈ ಕಡೆ ಎಲ್ಲ ನೋಡ್ತಾ ಇದ್ದೀರಲ್ವ, ಇದನ್ನೆಲ್ಲ ಕ್ಲೀನ್ ಮಾಡಿಸಿರೋದು. ಅಷ್ಟೊಂದು ಬೆಳೆ ಏನು ಬೆಳೆದಿಲ್ಲ, ಇದು ಮಡ್ಡಿ ಇದೆ.
ಅಲ್ಲಿ ನಾವು ಸ್ವಲ್ಪ ಮನೆಗೆ ಬೇಕಾದಂಥ ಕಾಳುಗಳನ್ನು ಹಾಕ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ನಮ್ಮತ್ತೆ ಕೂಡ ಕೆಲವೊಂದು ಕಾಳುಗಳನ್ನು ತೊಗೊಂಡು ಬಂದಿದ್ದರು, ನನ್ನ ಕೈಯಿಂದ ಊರಿಸಿದ್ರಾಯ್ತು ಅಂತ ಹೇಳಿಬಿಟ್ಟು. ಅದಕ್ಕಾಗಿ ಅದಿಷ್ಟು ಊರ್ಬಿಟ್ಟು ಇನ್ನು ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ಎಲ್ಲ ಒಂದು ಕಡೆ ಬೆಳೆದಿದೆ, ಒಂದು ಕಡೆ ಬೆಳೆದೇ ಇಲ್ಲ. ಮಳೆ ಚೆನ್ನಾಗಿ ಬಂದಿಲ್ಲ ಅಲ್ವಾ, ಅದಕ್ಕಾಗಿ ಗ್ಯಾಪ್ ಗ್ಯಾಪ್ ಆಗಿಬಿಟ್ಟಿದೆ. ಅಲ್ಲೆಲ್ಲ ಸ್ವಲ್ಪ ವೇಸ್ಟ್ ಮಾಡೋದು ಬೇಡ, ಮನೆಗೆ ಬೇಕಾದಂಥ ಕಾಳುಗಳನ್ನು ಹಾಕ್ಸೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ.
ಕೂತ್ಕೊಂಡು ನಾನು ಒಂದು ಎರಡು ಮೂರು ಬೀಜ ಊರಿದ್ದೀನಿ ಆ ಕಡೆ, ಇನ್ನೊಂದು ಸ್ವಲ್ಪ ಇದೆ, ಅದೊಂದು ಸ್ವಲ್ಪ ಬೀಜ ಊರಬೇಕು. ನಮ್ಮ ಕೈಯಿಂದ ಹೇಗಾಗುತ್ತೋ ಗೊತ್ತಿಲ್ಲ, ಅವ್ರು ಹಾ ಊರು ಅಂತ ಅಲ್ಲ ಥರ. ಸೊ ಹೋಗಿ ಊರು ಬರ್ತೀನಿ ನಾನು ಕೂಡ. ಅಲ್ಲೇ
ಫ್ರೆಂಡ್ಸ್, ಇನ್ನು ಹೊಲದ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದೆ ನಾನು. ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ದಾರಿ ಮಧ್ಯೆ ನಾನು ಸಿಗಾಕೊಂಡ್ಬಿಟ್ಟಿದ್ದೆ. ಅಲ್ಲಿಂದ ಹಾಗೆ ಅಲ್ಲಿ ಅಲ್ಲಿ ಸ್ಟಾಪ್ ಮಾಡಿಕೊಂಡು ಮನೆಗೆ ಬಂದೆ. ಬರೋಷ್ಟೊತ್ತಿಗೆ ಇವರು ಮನೆ ಕ್ಲೀನಿಂಗ್ ನಡೆಸಿದ್ರು. ನಮ್ಮ ತಾತ ತೀರ್ಕೊಂಡ್ಮೇಲೆ ಪೂಜೆ ಮಾಡೋದಕ್ಕೆ ಬರಲ್ವಂತೆ, ಯಾವುದಾದ್ರೂ ಒಂದು ಚಿಕ್ಕ ಫಂಕ್ಷನ್ ಮಾಡಿ ಅದಾದಮೇಲೆ ಪೂಜೆ ಮಾಡ್ಬೋದು ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಮನೆ ತುಂಬ ದೊಡ್ಡದಿದೆ ಅಲ್ವಾ, ಕ್ಲೀನಿಂಗ್ ಮಾಡಬೇಕು ಅಂದರೆ ಒನ್ ವೀಕ್ ಬೇಕಾಗುತ್ತೆ ಕಂಟಿನ್ಯೂಸ್ ಆಗಿ ಮಾಡಿದ್ರೆ. ಸೊ ಹಾಗಾಗಿ ಅವರು ಮಾಡ್ತಾಯಿದ್ರು. ಇನ್ನು ನಾನು ಅಪ್ಪು ಅಮ್ಮನ ಮಾತಾಡಿಸ್ಕೊಂಡು ನಮ್ಮ ಅಣ್ಣನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅದಾದಮೇಲೆ ಮನೆಗೆ ಹೋಗ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಮ್ಮ ಮಮ್ಮಿ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ಸೊ ಅಪ್ಪು ಅಮ್ಮು ಹೋಗಿದ್ರು, ಅವರು ಕೂಡ ಕರ್ಕೊಂಡು ಬಂದೆ. ಸೊ ಈಗ ನೈಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಈಗ ಇವರು ಕೂಡ ಫ್ರೆಶ್ ಆಗಿ ಸ್ನಾನ ಮಾಡಿದ್ರು. ಸೊ ಇಬ್ಬರಿಗೆ ಸ್ನಾನ ಮಾಡಿಸಿದ್ದೀನಿ, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ. ಇನ್ನೇನಿಲ್ಲ, ಸ್ವಲ್ಪ ಪೂಜೆ ಮಾಡಬೇಕು. ಆರತಿ ಎತ್ತಿ ಸೊ ಬುಕ್ಸ್ ಇದೆ, ಬುಕ್ಸ್ ಓದಬೇಕು. ಸೊ ಅದಕ್ಕೋಸ್ಕರ ಎಲ್ಲರೂ ರೆಡಿ ಆಗಿದ್ದೀವಿ. ಈಗ ಹೋಗಿ ಪೂಜೆ ಮುಗಿಸ್ಕೋತೀವಿ. ಹ್ಞೂ
ಹೌದು, ನಾನು ರಂಗೋಲಿ ಇಡ್ತೀನಿ, ಮಮ್ಮಿ ಸೀರೆ ಉಡ್ತಾಳೆ.
ಬೆಳಿಗ್ಗೆ ಮಾಡಿದ್ದು, ಈಗೇನಲ್ಲ, ಬೆಳಿಗ್ಗೆ ರಂಗೋಲಿ ಹಾಕಿ ಪೂಜೆ ಮಾಡಿದ್ದೀವಿ. ಸೊ ಈಗೇನಿಲ್ಲ, ಸ್ವಲ್ಪ ಮಂಗಳಾರತಿ ಮಾಡಿಬಿಟ್ಟು ಕಾಯಿ ಒಡೆದು ನಾ ಇದು ಬುಕ್ಸ್ ಇದೆ, ಲಕ್ಷ್ಮೀದು ಬುಕ್ಸ್ ಇದೆ, ಒಂದು ಎರಡು ಮೂರು ಪೇಜ್ನಷ್ಟು ಓದ್ಬಿಟ್ಟು ಟೈಮ್ ಇತ್ತು ಅಂದರೆ ಫುಲ್ ಓದ್ತೀವಿ. ಸೊ ಟೈಮ್ ಇರಲಿಲ್ಲ, ಯಾರಾದರೂ ಕರೆದ್ರು ಅಂತಂದರೆ ಒಂದು ಎರಡು ಮೂರು ಪೇಜ್ ಓದ್ಬಿಟ್ಟು ಮಂಗಳಾರತಿ ಮಾಡ್ತೀವಿ. ಸೊ ಈಗ ಎಲ್ಲರೂ ರೆಡಿಯಾಗಿದ್ದೀವಿ, ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ. ಸೊ ಈಗ ಹೋಗಿ ಪೂಜೆ ಮಾಡ್ತೀವಿ ಪೂಜೆ ಮಾಡ್ತೀವಿ.
ಅಜ್ಜಿ, ಅಲ್ಲಿ ನಮ್ಮ ಊರಾಗ ನಾನೇ ರಂಗೋಲಿ ಇಡ್ತಿದ್ದೆ. ಹ್ಮ್.
ಫ್ರೆಂಡ್ಸ್, ಇನ್ನು ಬೆಳಗ್ಗೆ ಇಯರಿಂಗ್ಸ್ ಹಾಕ್ಕೊಂಡಿದ್ನಲ್ವ, ತುಂಬ ವೆಯ್ಟ್ ಇತ್ತು. ಸೊ ನಾನು ಹಾಕ್ಕೊಳ್ಳೋದೇ ಇಲ್ಲ. ಸೊ ನಮ್ಮ ನಮ್ಮ ಅಮ್ಮು ಇದ್ದಾಳಲ್ವ, ಅವಳು ಹಾಕ್ಸಿರೋದು, ಅವಳದೇ ಅದು. ನೋಡೋಣ ಹೆಂಗೆ ಕಾಣಿಸುತ್ತೆ ಹಾಕೋ ಅಂತ ಹೇಳಿದ್ದು, ಹಾಗಾಗಿ ಹಾಕ್ಕೊಂಡಿದ್ದೆ. ಬೆಳಗ್ಗೆ ಒಂದು ರೌಂಡ್ ಹೋಗಿ ಬಂದಿದ್ದೀನಿ ಎಲ್ಲ ಕಡೆ.
ತುಂಬ ವೆಯ್ಟ್ ಆಗ್ತಾಯಿತ್ತು. ಹಾಗಾಗಿ ಅದನ್ನು ಬಿಚ್ಚಿಟ್ಬಿಟ್ಟು ಚಿಕ್ಕ ಇಯರಿಂಗ್ಸ್ ಹಾಕ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೇನಿಲ್ಲ, ಪೂಜೆ ಕೂಡ ಆಯಿತು. ಮಂಗಳಾರತಿ ಎತ್ತಿ ಅದಾದಮೇಲೆ ಮುತ್ತೈದೆಯರು ಬಂದಿದ್ದರು, ಅವರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ನಮಸ್ಕಾರ ಮಾಡಿ, ಸೊ ಇನ್ನೇನಿಲ್ಲ, ಅವರಿಗೆ ಓದಿಸ್ಬೇಕು, ಹಾಗಾಗಿ ಓದಿಸ್ತಾ ಇದ್ದೀನಿ. ಎಕ್ಸಾಮ್ ಬೇರೆ ಹಾಗೆ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಬ್ಯಾಕ್ ಟು ಬ್ಯಾಕ್ ಎಕ್ಸಾಮು, ಆಮೇಲೆ ಕೆಲವೊಂದು ವರ್ಕು, ಸೊ ಇದೆಲ್ಲ ಆಗಿಬಿಟ್ಟು ತುಂಬ ಕನ್ಫ್ಯೂಸ್, ಆಮೇಲೆ ಗಜಿಬಿಜಿ ಆಗ್ತಾಯಿತ್ತು. ಆದರೂ ಕೂಡ ಸ್ವಲ್ಪ ತಾಳ್ಮೆ ತಗೊಂಡು ಕೆಲಸನ ಮುಗಿಸ್ಕೊತಾ ಇದ್ದೀನಿ. I hope ನಾನು ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಹಾಗೆ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.